ಸರ್, ಸಾಕಷ್ಟು ಜನ ಶಾಸಕರು ವೈಯಕ್ತಿಕವಾಗಿ ಅಂದ್ರೆ DK Shivakumar ಅವರು ಮಾಡಿರುವಂತಹ ಕೆಲಸಕ್ಕೆ ಅನುಗುಣವಾಗಿ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಅಂತ ಹೇಳಿದ್ದಾರೆ.
ಇದನ್ನೆಲ್ಲ.
ನಿಮ್ಮ ವೈಯಕ್ತಿಕವಾಗಿ ನೀವೇನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ?
ನಾನು ಮಂತ್ರಿ, ನಾನು ವೈಯಕ್ತಿಕವಾದ ಅಭಿಪ್ರಾಯ ಕೊಡ್ತಕ್ಕಂಥದ್ದು ನನ್ನ ಇವತ್ತಿರ್ತಕ್ಕಂಥ ಜವಾಬ್ದಾರಿ ಸ್ಥಾನದಲ್ಲಿ ಸೂಕ್ತ ಅಲ್ಲ. ಒಬ್ಬ ಶಾಸಕರು ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಅವ್ರು ವೈಯಕ್ತಿಕವಾಗಿ ಹೇಳ್ಬೋದು. ನನಗೆ ಲಂಗು ಲಗಾಮ್ ಎಲ್ಲ ಇದೆ. ನಾನು 34 ಜನದಲ್ಲಿ ನಾನು ಒಬ್ಬಿದ್ದೀನಿ. ನನಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ. ನಂದೇನಾದ್ರು ಹೇಳಬೇಕು ಅಂದರೆ ಪಕ್ಷ ಕೇಳಿದ್ರೆ, ಮುಖ್ಯಮಂತ್ರಿಯವ್ರು ಕೇಳಿದ್ರೆ, ಪಕ್ಷದ ಅಧ್ಯಕ್ಷರು ಕೇಳಿದ್ರೆ ಹೇಳ್ಬೋದೇ ವಿನ ನಾನು TV ಮಾಧ್ಯಮದಲ್ಲಿ ಅಥವಾ ಪಬ್ಲಿಕ್ನಲ್ಲಿ ನಾನು ಇದನ್ನೆಲ್ಲ ಮಾತಾಡಲಿಕ್ಕಾಗಲ್ಲ. ಸೊ ಪಕ್ಷ ನಮ್ಮೆಲ್ರಿಗೂ ದೊಡ್ಡದು. ಇವತ್ತು ಪಕ್ಷ ಇರೋದ್ರಿಂದ ಸಿದ್ದರಾಮಯ್ಯನವರು, ನಾವುಗಳೆಲ್ಲ ಮಂತ್ರಿ ಆಗಿರೋದು, ಶಾಸಕರಾಗಿರೋದು, ನೂರಾರು ಜನ ಚೇರ್ಮನ್ಗಳಾಗಿರೋದು, ಡೈರೆಕ್ಟರ್ಗಳಾಗಿರೋದು, ಎಲ್ಲ ಅಭಿವೃದ್ಧಿ ಕೆಲಸ ಮಾಡೋದು. ಪಕ್ಷದ ದೃಷ್ಟಿಯಿಂದ ನನಗೆ ತಿಳಿದಿರ್ತಕ್ಕಂಥ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯನವರು, DK Shivakumar, ಖರ್ಗೆಯವರು, ವೇಣುಗೋಪಾಲ್, ಸುರ್ಜೇವಾಲ ಅವರು, ರಾಹುಲ್ ಅವರು ತೀರ್ಮಾನ ಮಾಡ್ತಾರೆ. ರಾಹುಲ್ಜಿಯವರು ನನಗೆ ಸ್ಪಷ್ಟತೆ ಇದೆ, ಏನೂ ಮಾಡಲಿಕ್ಕಾಗಲ್ಲ. ಒಂದು ಪಕ್ಷ ಅಂದಾಗ ಎಲ್ಲರನ್ನೂ ನಿಯಂತ್ರಣ ಮಾಡಲಿಕ್ಕಾಗಲ್ಲ. ಇವತ್ತು BJPನಲ್ಲಿ ನಮ್ಮಲ್ಲಿ ಸ್ವತಂತ್ರವಾಗಿ ಪಬ್ಲಿಕ್ ಡೆಮಾಕ್ರಸಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. BJPನಲ್ಲಿ ಮಾಡ್ತಾ ಇದ್ದಾರೆ, ಡಿಕ್ಟೇಟರ್ಶಿಪ್ ಥರನೇ ಇದೆ BJPನಲ್ಲಿ. ಅವ್ರು ನಿಲ್ಸೋಕ್ಕಾಗಿದೆಯಾ? ಮೋದಿಯವರ ಮಾತಿಗೆ ಎಲ್ಲೂ ಸೌಂಡ್ ಆಗದೇ ಇರೋ ಥರ ಇವತ್ತು ಅವರು ಪ್ರಧಾನಮಂತ್ರಿಯಾಗಿ, ಅಮಿತ್ ಶಾ ಅವರು ಗೃಹ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಅವ್ರ ಕೈಲಿ ನಿಲ್ಸೋಕ್ಕಾಗಿದೆಯಾ ಮಾತುಕತೆನ? ಅಧಿಕಾರ ಇದ್ದಾಗ ನಿಲ್ಸೋಕ್ಕಾಯ್ತಾ ಅವ್ರ ಕೈಲಿ? ಇವತ್ತು ಅಧಿಕಾರದಲ್ಲಿ ಇಲ್ಲ, ಆಡಳಿತದಲ್ಲಿ ಇಲ್ಲ, ಇವತ್ತು ನಿಲ್ಸೋಕ್ಕಾಗಿದೆಯಾ ಕರ್ನಾಟಕದಲ್ಲಿ? ಇದೆಲ್ಲ ಡೆಮಾಕ್ರಸಿನಲ್ಲಿ ಕೆಲವೊಮ್ಮೆ ಏನೂ ಮಾಡಲಿಕ್ಕಾಗಲ್ಲ. ಸೊ ನಮ್ಮಲ್ಲಿ ಶಾಸಕರಾಗಲಿ ಅಥವಾ ಇನ್ನೊಬ್ಬರಾಗಲಿ ಏನೋ ಮಾತನಾಡೋದನ್ನು ಪಕ್ಷ ಗಮನಿಸ್ತದೆ. ಅಲ್ಟಿಮೇಟ್ ಪಕ್ಷ ಒಂದು ತೀರ್ಮಾನಕ್ಕೆ ತಗೊಳುತ್ತೆ. ಸೊ ಅದರಿಂದ ಈ 2.5 ವರ್ಷ ಆಗಿದೆ, ಒಂದು ಮೇಜರಾಗಿ ರೀಶಫಲ್ ಆಗಬೇಕು, ಇನ್ನೊಂದು ಮಾನ್ಯ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು. ಈ ಎರಡೂ ತೀರ್ಮಾನ ಪಕ್ಷ ಮಾಡುತ್ತೆ. ನಮ್ಮ ಪಕ್ಷ ಈ ಒಂದು ಇಶ್ಯೂಯಿಂದ ಡ್ಯಾಮೇಜ್ ಆಗೋಕ್ಕೆ ನಮ್ಮ ವರಿಷ್ಠರು ಬಿಡಲ್ಲ, ಅಷ್ಟಂತೂ
ಸರ್, ಇಷ್ಟೆಲ್ಲ ಗೊಂದಲ ಆಗ್ತಿದ್ರು, ಹೈಕಮಾಂಡ್ ಯಾಕೆ ಮೌನವಾಗಿದೆ ಅಂತ ಸರ್?
ಆಗುತ್ತೆ.
ಅಥವಾ
ಅದಕ್ಕೂ ಒಂದು ಕಾಲಾವಕಾಶ, ಒಂದೊಂದು ಸಾರಿ ಸಂದರ್ಭಗಳು ಆಗುತ್ತೆ. ಬಟ್ ಇದನ್ನೇ ಹೆಚ್ಚು ಎಳಿಲಿಕ್ಕೆ ಅಂತೂ ಹೋಗಲ್ಲ, ಸದ್ಯದಲ್ಲೇ ತೀರ್ಮಾನ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಅಲ್ಲ, ಯಾಕಂದ್ರೆ ನೀವು ಮಾಧ್ಯಮಗಳ ಮೇಲೆ ಹೇಳ್ತೀರಾ, ವಿರೋಧ ಪಕ್ಷದವ್ರ ಮೇಲೆ ಹೇಳ್ತೀರಾ, ಏನೇ ಆಗ್ಲಿ ನಿಮ್ಮ ಹೈಕಮಾಂಡ್ ಯಾಕೆ ಈ ಒಂದು ವಿಚಾರವಾಗಿ ಒಂದು ಸ್ಪಷ್ಟ ನಿಲುವು ಬರ್ತಾ ಇಲ್ಲ ಅಂತ?
ಹೌದು, ಹೈಕಮಾಂಡು ಈ ಸಂದರ್ಭದಲ್ಲಿ ಒಂದು ಸೂಕ್ತವಾದಂಥ ಸಂದೇಶವನ್ನು ಕೊಡಬೇಕಾಗತ್ತೆ. ನಮ್ಮ ರಾಜ್ಯ ಇವತ್ತು ಕಾಂಗ್ರೆಸ್ಗೆ ಭಾಳ ಮುಖ್ಯವಾದಂಥ ಒಂದು ಜವಾಬ್ದಾರಿಯನ್ನು ಇಡೀ ರಾಷ್ಟ್ರಕ್ಕೆ ನಾವು ಇಲ್ಲಿಂದನೇ ಒಂದು ಸಂದೇಶವನ್ನು ಕೊಡಬೇಕಾಗತ್ತೆ. ಇವತ್ತು ಇರ್ತಕ್ಕಂಥ ಮೂರು ರಾಜ್ಯದಲ್ಲಿ ಕರ್ನಾಟಕ ಒಂದು ದೊಡ್ಡ ರಾಜ್ಯ, ದೊಡ್ಡ ಪ್ರದೇಶ. ಸೊ ಹಾಗಾಗಿ ನೀವು ಹೇಳ್ತಕ್ಕಂಥದ್ದನ್ನು ನಾನು ಅಲ್ಲೆಗೆಳೆಯಲ್ಲ, ಸೂಕ್ತವಾದ ತೀರ್ಮಾನ ಆದಷ್ಟು ಬೇಗನೆ ತಗೋತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.